ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ನಿಂದ ಶ್ರೀರಾಮೋತ್ಸವ. ತುಮಕೂರು ನಗರದ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿರುವ ಅರಳಿಕಟ್ಟೆ ಬಳಿ ಶ್ರೀರಾಮನವಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಳೆದ 25 ವರ್ಷಗಳಿಂದ ಶ್ರೀರಾಮನವಮಿಯನ್ನು ಆಚರಿಸುತ್ತಾ ಬಂದಿದ್ದು, ಅದರಂತೆ ಶ್ರೀರಾಮೋತ್ಸವವನ್ನು ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳೊಂದಿಗೆ ಆಚರಿಸಲಾಯಿತು. ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು ಬೆಳಗ್ಗೆಯಿಂದಲೇ ಶ್ರೀರಾಮ ದೇವರಿಗೆ ವಿಶೇಷ ಅಲಂಕಾರ ಮಾಡಿ ಪೂಜೆ ನೆರವೇರಿಸಿದರು. ನಂತರ ತಾಲೂಕು ಪಂಚಾಯಿತಿ ಮುಂಭಾಗದ ಅರಳಿಕಟ್ಟೆಯಲ್ಲಿ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ವಿತರಿಸುವ ಮೂಲಕ ಶ್ರೀರಾಮನವಮಿ ಸ್ಮರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಟ್ರಸ್ಟ್ ಅಧ್ಯಕ್ಷ ಡಿ ಕುಮಾರ್ ಅವರು, ಕಳೆದ 25 ವರ್ಷಗಳಿಂದ ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀರಾಮೋತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವೆ. ಪ್ರತಿ ವರ್ಷವೂ ಶ್ರೀರಾಮನವಮಿಯಂದು ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಹಂಚುವ ಮೂಲಕ ಭಕ್ತಿ ಸಮರ್ಪಿಸಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಪದಾಧಿಕಾರಿಗಳಾದ ರಾಜಣ್ಣ, ಆಟೋ ಅಯ್ಯ, ತಮ್ಮಣ್ಣ, ಶ್ರೀನಿವಾಸ್, ರಾಘು ಪ್ರಸಾದ್, ನರಸಿಂಹಮೂರ್ತಿ, ವರ್ತಿಕಟ್ಟೆ ರಮೇಶ್, ರಾಜು, ವಿರೂಪಾಕ್ಷಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು.
ಶ್ರೀರಾಮ ಕಿ, ಶ್ರೀರಾಮ ಕಿ, ಆಂಜನೇಯ ವರದ ಗೋವಿಂದ. ಶ್ರೀರಾಮ ಕಿ.
ಶ್ರೀರಾಮ ಜಯಂತಿಯನ್ನು ನಾವು ಶ್ರೀ ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ಗೆಳೆಯರ ಬಳಗ ಹಾಗೂ ಬಂಧು ಮಿತ್ರರು ಹಾಗೂ ಸಹೋದರರು ಎಲ್ಲ ಸೇರಿ ಈ ಶ್ರೀರಾಮನವಮಿಯನ್ನು ಪ್ರತಿ ವರ್ಷವೂ ಆಚರಿಸಲಾಗುತ್ತಿದೆ, ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. DC office ಹಿಂಭಾಗ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ವಿಜೃಂಭಣೆಯಿಂದ ಶ್ರೀರಾಮ ಜಯಂತಿಯನ್ನು ಆಚರಿಸಲಾಗಿದೆ.
ಅಧ್ಯಕ್ಷರು ಡಿ ಕುಮಾರ್, ಕಾರ್ಯದರ್ಶಿ ರಾಜಣ್ಣ, ಉಪಾಧ್ಯಕ್ಷರು ಅಯ್ಯ ಹಾಗೂ ಸದಸ್ಯರುಗಳು ಮಂಜಣ್ಣ, ತಮ್ಮಣ್ಣ, ಕೃಷ್ಣಣ್ಣ, ಶ್ರೀನಿವಾಸು, ಶಿವಣ್ಣ, ಇನ್ನು ನಮ್ಮ ಪದಾಧಿಕಾರಿಗಳು ಹಾಗೂ ಪ್ರತಿ ನಮ್ಮ ಸಂಘಕ್ಕೆ ಬರುವ ಎಲ್ಲ ಪದಾಧಿಕಾರಿಗಳು ಸೇರಿ ಈ ವಿಜೃಂಭಣೆಯಿಂದ ಶ್ರೀರಾಮನವಮಿಯನ್ನು ಆಚರಿಸುತ್ತಿದ್ದೇವೆ. ಬರೀ ನಿಕಣ.
ನನ್ನ ಹೆಸರು ಎಸ್.ಆರ್. ರಾಘುಪ್ರಸಾದ್ ಅಂತ, ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ನಲ್ಲಿ ಪದಾಧಿಕಾರಿ. ನಮ್ಮ DC office ಕಚೇರಿ ಆವರಣ ಹಿಂಭಾಗದಲ್ಲಿರುವಂಥ ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸತತ 25 ವರ್ಷಗಳಿಂದ ಏನು ಶ್ರೀರಾಮನವಮಿ ಪ್ರಯುಕ್ತ ಬಂದ ಭಕ್ತಾದಿಗಳಿಗೆ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆಯನ್ನು ಹಂಚಿ ಸತತ 25 ವರ್ಷಗಳಿಂದ ವಿಜೃಂಭಣೆಯನ್ನು ಆಚರಿಸ್ಕೊಂಡು ಬಂದಿದ್ದೀವಿ. ಅದೇ ಥರ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡ್ತಿದ್ದೀವಿ. ಈ ಮೂಲಕ ಎಲ್ಲರಿಗೂ ಶ್ರೀರಾಮನವಮಿಯ ಜಯಂತಿಯ ಶುಭಾಶಯನ ತಿಳಿಸ್ತಾ ಇದ್ದೀವಿ.
ನಾವು ಸತತವಾಗಿ 25 ವರ್ಷದಿಂದ ಈ ಶ್ರೀರಾಮನವಮಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. DC office ಹಿಂಭಾಗ ತಾಲೂಕು ಪಂಚಾಯತಿ ಆವರಣದಲ್ಲಿ ಸತತವಾಗಿ ನಾವು ಅರಳಿಕಟ್ಟೆ ಚಾರಿಟಬಲ್ ಟ್ರಸ್ಟಿಂದ ಈ ವಿಜೃಂಭಣೆಯಿಂದ ಸತತವಾಗಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಹೆಸರುಬೇಳೆ, ಪಾನಕ ಮತ್ತು ಮಜ್ಜಿಗೆಯನ್ನು ಹಂಚಿಬಿಟ್ಟು, ಪ್ರತಿ ಇಲ್ಲಿ ಬರೋಂಥ ಜನಗಳಿಗೆ ಎಲ್ರಿಗೂ ಹಂಚ್ಬಿಟ್ಟು ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದರಿಂದ ನಮಗೆ ಈ ಗಣಪತಿ ದೇವಸ್ಥಾನದ ವತಿಯಿಂದ ನಾವು ಇಲ್ಲಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.